ಬಂದ್ವಿ ಅವ್ರ ಮನೆ ಹತ್ರ. ಇದ್ದಾರೆ, ಒಳಗಡೆ ಇದ್ದಾರೆ. ಬೆಲ್ ಮಾಡಿ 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 ನೋಡಿ, ಎಲ್ಲ ಚೆನ್ನಾಗಿ ಬೆಂದ್ಕೊಂಡು ಈ ರೀತಿ ಮಾಡ್ಕೊಂಡಿದ್ದೀನಿ. ಕೈ ತೆಗಿಯೋ, ಬಿಸಿ ಬಿಸಿ. ಹಾಯ್ friends, ಎಲ್ಲರಿಗೂ ನಮಸ್ಕಾರ.
Hi friends.
ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತು ಯಾವ ವಾರಪ್ಪಾಜಿ? ಏನೋ ತಿಂದು ಇವತ್ತು ಗುರುವಾರ.
Thursday.
ಓ, ಇವತ್ತು ಏನಿಲ್ಲ, ಏನೋ ಒಂಚೂರು ತಿನ್ನೋದಕ್ಕೆ ಮಾಡ್ತಿದ್ದೀನಿ.
Goa. ನಾಳೆ ನಾಳೆ ಲಾಸ್ಟ್ ಡೇ ಸ್ಕೂಲ್.
ನಾಳೆ ಫ್ರೈಡೇ. ಚಿರು ಸ್ಕೂಲ್ಗೆ ಹೋಗಿ ಬಂದ. ಇಲ್ಲಿ ಕುಮಾರ್ ಏನೋ ರಿಪೇರಿ ಮಾಡ್ತಾವ್ರೆ. ಏನು ರಿಪೇರಿ ಮಾಡ್ತಿದ್ದೀರಿ?
ಇದು ಫ್ಯಾನ್ ವೈರ್ ಕಟ್ಟಾಗಿದೆ, ವೈರು ಫ್ಯಾನ್ ಆನ್ ಆಗ್ತಿರ್ಲಿಲ್ಲ.
ಓ, ವೈರ್ ಕಟ್ಟಾಗಿದ್ದಾ? ಏನೋ ಗೇಮ್ ಬೋರ್ಡ್ ಇದು. ಏನ್ರಿ ಇದು? ಇದ್ರ ಹೆಸ್ರೇನ್ರಿ? ಹಾಕಿನಾ?
Air okay.
ನಾನು
ಹೇರ್ ಹಾಕಿ ಅಂತೆ. ಅದಕ್ಕೆ ಏನೋ ಫ್ಯಾನ್ ವರ್ಕ್ ಆಯ್ತಿರ್ಲಿಲ್ಲ. ನನ್ನ ಮಕ್ಕಳು ನೆನ್ನೆ ಮೊನ್ನೆ ಎಲ್ಲ ಆಡಿ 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 ಅದು ವೈರೇ ಕಟ್ಟಾಗ್ಬಿಟ್ಟಿದೆ.
ಹಿಂಗೆ ಇದು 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 ಕಿಕ್ ಮಾಡೋದು ಹಾಕಿ ಇದು, ಆಮೇಲೆ ಇದು ಹಿಂಗ್ ಹಿಂಗ್ ಹೊಡೆಯೋದು ಹಾಕಿ.
ಹಾಂ ಹ್ಞೂ ಸೊ ಅದನ್ನ ರೆಡಿ ಮಾಡ್ತಾವ್ರೆ ಕುಮಾರ್. ನಾನು ಇವಾಗ ಅಡುಗೆಯನ್ನು ಮಾಡೋದಕ್ಕೆ ಹೋಗ್ತಿದ್ದೀನಿ. ಮಧ್ಯಾಹ್ನ ರೊಟ್ಟಿ ಮಾಡಿದ್ದೆ ನೋಡಿ, ರೊಟ್ಟಿ ಮತ್ತು ಹೆಸರು ಕಾಳು ಪಲ್ಯ. ಇವಾಗ ಏನು ಮಾಡ್ತಿದ್ದೀನಿ ಅಂದರೆ ನೋಡಿ ಏನು ಮಾಡ್ತಿದ್ದೀನಿ ಅಂತ, ಕಾಲು ಸೂಪ್. ಇವಾಗ ಕಾಲು ಸೂಪ್ ಮಾಡ್ತಿದ್ದೀನಿ. ಇಲ್ಲಿ ನಂದು ಮಿಕ್ಸಿ ಗ್ರೈಂಡ್ರು ಫುಲ್ ಸೌಂಡ್ ಮಾಡ್ತಾಯಿದೆ. ಬೆಣ್ಣೆ ಮಾಡ್ಕೊತಿದ್ದೀನಿ. ಇಲ್ಲಿ ಬೆಣ್ಣೆ ಮಾಡೋದಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ವಿಪ್ಪಿಂಗ್ ಕ್ರೀಮ್ ಇತ್ತು, ಒಂದೆರಡು ಪ್ಯಾಕು. ಇನ್ನೇನು ನಾಳೆ ನಾಳಿದ್ದವಾಗ ಡೇಟ್ ಎಕ್ಸ್ಪೈರ್ ಆಗಿಬಿಡುತ್ತೆ ಅಂದ್ಬಿಟ್ಟು ಒಂಚೂರು ಬೆಣ್ಣೆ ಏನಾದರೂ ಮಾಡಿಟ್ಕೊಳ್ಳೋಣ ಅಂದ್ಬಿಟ್ಟು ಬೆಣ್ಣೆ ಮಾಡೋಕೆ ಇಟ್ಟಿದ್ದೀನಿ ಅಲ್ಲಿ. ಸೊ ಬನ್ನಿ ಇವಾಗ ಕಾಲು ಸೂಪ್ನ ಹೆಂಗೆ ಮಾಡ್ಕೊಳೋದು ಏನು ಅಂತ ಅಂದ್ಬಿಟ್ಟು ನೋಡ್ಕೊಳ್ಳೋಣ. ಕಾಲು ಸೂಪ್ ಮಾಡ್ಕೊಳೋದಕ್ಕೆ ಫಸ್ಟು ಇಲ್ಲಿ ಒಂದು ಪೇಸ್ಟ್ ಮಾಡ್ಕೊಬೇಕು. ಅದಕ್ಕೆ ಒಂದು ಪ್ಯಾನ್ಗೆ ಒಂದು ಟೀ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಬಿಟ್ಟು ಅದಕ್ಕೆ ಒಂದು ಎರಡು ಟೀ ಸ್ಪೂನಷ್ಟು ಜೀರಿಗೆ, ಒಂದು ಟೀ ಸ್ಪೂನಷ್ಟು ಕಾಳು ಮೆಣಸು ಮತ್ತು ಒಂದೆರಡು ಹಸಿರು ಮೆಣಸಿನ್ಕಾಯಿ, ಅದ್ರ ಜೊತೆಗೆ ಒಂದು ಇಡಿ ಆಗೋಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಇಡಿ ಆಗೋಷ್ಟು ಪುದೀನ ಸೊಪ್ಪನ್ನ ಹಾಕೊಂಬಿಟ್ಟು ಚೆನ್ನಾಗಿ ಹುರ್ಕೊಬೇಕು. ಸೊ ಇಲ್ಲಿ ಹಸಿರು ಮೆಣಸಿನ್ಕಾಯಿ ಮತ್ತು ಕಾಳು ಮೆಣಸನ್ನು ಸ್ವಲ್ಪ ನಿಮಗೆ ಖಾರಕ್ಕೆ ಎಷ್ಟು ಬೇಕು ನೋಡ್ಕೊಂಬಿಟ್ಟು ಹಾಕ್ಕೊಳ್ಳಿ. ಮುಂದೆ ಅದು ಚಿಲ್ಲಿ ಪೌಡ್ರನ್ನು ಹಾಕ್ಕೊಬೇಕು, ಅದು ನೋಡ್ಕೊಂಡು ಹಾಕ್ಕೊಂಬಿಟ್ಟು ಉರಿನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರ್ಕೊಂಬಿಟ್ಟು ಆಮೇಲೆ ತಣ್ಣಗೆ ಮಾಡಿಕೊಂಡು ಒಂದು ಮಿಕ್ಸಿ ಜಾರ್ಗೆ ಹಾಕಿ ಒಂದು ಸ್ವಲ್ಪ ನೀರು ಸೇರಿಸ್ಕೊಂಬಿಟ್ಟು ಪೇಸ್ಟ್ ಮಾಡ್ಕೊಂಬಿಟ್ಟು ರೆಡಿ ಮಾಡಿ ಇಟ್ಕೊಬೇಕು.
ಓಕೆ, ಇವಾಗ ಸೂಪ್ ಮಾಡೋಕೆ ಶುರು ಮಾಡಿದೆ. ಮೋಸ್ಟ್ಲಿ ಅದು ಸೌಂಡ್ ಕೇಳಿಸುತ್ತೆ ಅನ್ಸುತ್ತಲ್ಲ ಅದು ಮಿಕ್ಸಿದು. ತಡ್ರಿ, ಬೆಣ್ಣೆ ಬಂದ್ಬಿಡ್ಲಿ, ಆಮೇಲೆ ಮಾಡೋದು ತೋರಿಸ್ತೀನಿ. ಬೆಣ್ಣೆ ಎತ್ತಾಕ್ಬಿಟ್ಟು ಫುಲ್ ಸೌಂಡ್ ಬರ್ತಿದೆ ಅನಿಸ್ತಿದೆ ನನಗೆ. ಚೆಕ್ ಮಾಡೋಣ. ಏನೋ ರೆಡಿ ಮಾಡಿಕೊಟ್ರು, ಫುಲ್ಲು ಆಟ ಆಡ್ತಾವ್ರೆ ಚಿರು ನಿಕ್ಕು ಇಬ್ರುವೆ. ಅಲ್ಲಲ್ಲಲ್ಲಲ್ಲೇ ಅಲ್ಲಲ್ಲಲ್ಲಲ್ಲೇ ನೋಡಿ ನೋಡಿ. ಹಾಂ, ನಮ್ಮ ಎಡ್ಚ ಹೆಂಗಾಡ್ತಾವ್ ನೋಡಿ ಎಡಗೈಲಿ. ಹಾಂ
ಯಾವ್ದೋ ಬೇರೆ ತರ ಹಾಕಿದ್ರು.
ಹ್ಞೂ ಹ್ಞೂ
ನಾರ್ಮಲ್ ಹಾಕಿ ಅಲ್ಲ, ಡಾಕ್ಸ್ ನಾರ್ಮಲ್ ಹಾಕಿ.
ಆಡ್ರಿ ಆಡ್ರಿ. ಹಾ ನೋಡಿ, ಇನ್ನೇನೋ ಬೆಣ್ಣೆ ಬಂತು, ಇನ್ನೇನೋ ಬರುತ್ತೆ, ಇನ್ನೇನೋ ಬೆಣ್ಣೆ ಬರೋ ಸ್ಟೇಜ್ ಬಂದಿದೆ. ಹ್ಞೂ ಅದು ಹಾಲು ಸ್ವಲ್ಪ ಇದು ಏನು ನನ್ನ ಮಕ್ಕಳು ಮಿಕ್ಸಿಗೆ ಪೆಪ್ಪರ್ ಪೌಡ್ರ್ ಉದುರಿಸ್ಬಿಟ್ರು, ಅದು ಹಂಗೆ ಉದುರುಬಿಟ್ಟಿದ್ದಾವೆ, ಕಪ್ ಕಪ್ ಆಗ್ಬಿಟ್ಟಿದ್ದಾವೆ. ಇಷ್ಟು ದಪ್ಪ ಬಂತು ಬೆಣ್ಣೆ. ಸೊ ಇದನ್ನ ಇವತ್ತು ಮಾಡಲ್ಲ, ನಾಳೆ ಇಲ್ಲ ನಾಳೆದು ಯಾವಾಗಾದರೂ ಮಾಡ್ಕೊತೀನಿ, ಫ್ರಿಜ್ಜಲ್ಲಿ ಎತ್ತಿಟ್ಬಿಟ್ಟು. ಇವಾಗ ಇನ್ನೊಂದೇನೋ ಮಾಡಬೇಕು, ತೋರಿಸ್ತೀನಿ ತಡೀರಿ. ಫಸ್ಟು ಇಲ್ಲಿ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊತಿದ್ದೀನಿ. ಒಂದು ಸ್ವಲ್ಪನೇ, ಒಂದು ಟೇಬಲ್ ಸ್ಪೂನು ಬೇಡ, ಒಂದೇ ಒಂದು ಟೀ ಸ್ಪೂನಷ್ಟು ಹಾಕ್ಕೊಬೇಕು ನೋಡಿ. ಹಾಕ್ಕೊಂಬಿಟ್ಟು ಇಲ್ಲಿ ನಾನು ಒಂದೇ ಒಂದು ಇಷ್ಟು ದಪ್ಪ ಈರುಳ್ಳಿನ ಪೇಸ್ಟ್ ಮಾಡ್ಕೊಂಬಿಟ್ಟು ಹಾಕ್ಕೊತಿದ್ದೀನಿ. ಈರುಳ್ಳಿ ಪೇಸ್ಟ್ ಹಾಕ್ಕೊಂಬಿಟ್ಟು ಒಂದು ಎರಡು ನಿಮಿಷ ಚೆನ್ನಾಗಿ ಹುರ್ಕೊಂಡು ಒಂದು ಎರಡು ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಮತ್ತು ನಾವು ಆವಾಗಲೇ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಮತ್ತು ಹಸಿರು ಮೆಣಸಿನ್ಕಾಯಿ ಎಲ್ಲ ಹಾಕಿ ಪೇಸ್ಟ್ ಮಾಡಿ, ಸೊ ಆ ಪೇಸ್ಟನ್ನು ಸೇರಿಸ್ಕೊಂಡು ಅದ್ರ ಜೊತೆಗೆ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಬೇಕು ಒಂದು ಎರಡು ನಿಮಿಷ. ಆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ದು ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಹುರ್ಕೊಂಬಿಟ್ಟು ಇವಾಗ ಇದಕ್ಕೆ ಒಂದು ದಪ್ಪ ಸೈಜ್ದು ಟೊಮೆಟೊ ಹಣ್ಣೊಂದು ಪೇಸ್ಟನ್ನು ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಒಂದು ಎರಡು ನಿಮಿಷ ಹುರ್ಕೊಬೇಕು. ಮತ್ತು ಫ್ರೆಂಡ್ಸ್, ಇಲ್ಲಿ ನಾನು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ ಮತ್ತು ಒಂದು ಅರ್ಧ ಟೀ ಸ್ಪೂನಷ್ಟು ಖಾರದ ಪುಡಿನ ಹಾಕ್ಕೊಂಡಿದ್ದೀನಿ, ಚಿಲ್ಲಿ ಪೌಡ್ರು. ಸೊ ಅದ್ರದ್ದು ವೀಡಿಯೋ ರೆಕಾರ್ಡ್ ಆಗ್ತಿದೆ ಅಂದ್ಬಿಟ್ಟು ಹಾಕಿದ್ದೆ, ಅಂದರೆ ವೀಡಿಯೋ ರೆಕಾರ್ಡೇ ಆಗಿರಲಿಲ್ಲ, ಸೊ ಮಿಸ್ ಆಗಿಬಿಟ್ಟಿದೆ. ಸೊ ಅದರಿಂದ ಧನಿಯಾ ಪುಡಿ ಮತ್ತು ಚಿಲ್ಲಿ ಪೌಡ್ರನ್ನ ಹಾಕ್ಕೊಂಬಿಟ್ಟು ಒಂದೆರಡು ನಿಮಿಷ ಚೆನ್ನಾಗಿ ಹುರ್ಕೊಂಡು ಆಮೇಲೆ ಪಾಯನ ಹಾಕ್ಕೊಬೇಕು. ಇಲ್ಲಿ ನಾನು ಒಂದು ಕೆ ಜಿಯಷ್ಟು ಪಾಯನ ಸೇರಿಸ್ಕೊಂಡಿದ್ದೀನಿ. ಹಾಕೊಂಬಿಟ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಒಂದು ಎರಡರಿಂದ ಮೂರು ನಿಮಿಷ ಮಿಕ್ಸ್ ಮಾಡ್ಕೊಳ್ಳಿ. ಇದೇನು ನೀರು ಬಿಡಬೇಕು ಆ ಥರ ಎಲ್ಲ ಏನೂ ಇಲ್ಲ. ಒಂದೆರಡು ನಿಮಿಷ ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಂಬಿಟ್ಟು ನೀರು ಸೇರಿಸ್ಕೊಬೇಕು. ನೀರನ್ನು ಅಷ್ಟೇ ನಿಮಗೆ ಸೂಪ್ ಯಾವ ರೀತಿ ಬೇಕು ನೋಡಿಕೊಂಡು ಹಾಕ್ಕೊಳ್ಳಿ. ಅದು ಪಾಯ ಎಲ್ಲ ಚೆನ್ನಾಗಿ ಬೆಂದ್ಕೊಂಡ್ಮೇಲೂ ಹಾಕ್ಕೊಬೋದು, ನೀರೇನು ಒಂದೇ ಸರಿ ಹಾಕಬೇಕು ಅಂತ ಇಲ್ಲ. ಅದು ಪಾಯ ಮುಚ್ಚೋ ಥರ ನೀರು ಹಾಕ್ಕೊಂಬಿಟ್ಟು ಚೆನ್ನಾಗೆಲ್ಲ ಒಂದು ಸರಿ ಮಿಕ್ಸ್ ಮಾಡಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಬೇಯಿಸ್ಕೊಬೇಕು ಅಷ್ಟೇ.
ಇದು ಒಂದ್ಸರಿ ಹೈ ಫ್ಲೇಮಲ್ಲಿ ಕೂಗಿದ್ಮೇಲೆ ಆಮೇಲೆ ಉರಿನ ಮೀಡಿಯಮ್ ಹೀಟಲ್ಲಿ ಇಟ್ಕೊಂಬಿಟ್ಟು ಇನ್ನೊಂದು ನಾಲ್ಕೈದು ಸರಿ ಕೂಗ್ಸ್ಕೊಬೇಕು ಚೆನ್ನಾಗಿ. ಅದು ಕಾಲು ಹೆಂಗೆ ಜಾಸ್ತಿ ಬಲ್ತ್ಕೊಂಡಿರ್ತಾವ ಏನು ನೋಡ್ಕೊಂಬಿಟ್ಟು ಒಂದು ಎರಡು ಎರಡು ಕೂಗು ಹೆಚ್ಚು ಕಮ್ಮಿ ಕೂಗ್ಸ್ಕೊಬೇಕು. ಸೊ ಇದು ಕೂಗಲಿ. ಅಷ್ಟರಲ್ಲಿ ನನ್ನ ಫ್ರೆಂಡ್ ಬರ್ತಿದ್ದಾರೆ. ಸೊ ಅದಕ್ಕೆ ಒಂದು ಸ್ವಲ್ಪ ಚಿಕನ್ ಕಬಾಬು ಮತ್ತು ಕೈಮಾ ಉಂಡೆ ಸಾಂಬಾರನ್ನ ಮಾಡೋಣ ಅಂತ ಮಾಡ್ತಿದ್ದೀನಿ. ನೋಡ್ತೀನಿ, ಅವ್ರು ಬಂದಾಗ ವೀಡಿಯೋ ಎಲ್ಲ ಮಾಡ್ಕೊಳಕ್ಕಾಗಲ್ಲ. ಸೊ ಎಷ್ಟಾಗುತ್ತೆ ಅಷ್ಟು ಮಾಡ್ತೀನಿ. ಇವತ್ತೇನಾದರೂ ಅದು ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ ಅಂತ ಅಂದರೆ ಆ ವಿಡಿಯೋನ ನಾಳೆ ಕಂಟಿನ್ಯೂ ಮಾಡ್ತೀನಿ. ಸೊ ಇವಾಗ ಚಿಕನ್ ಚಿಕನ್ ಕಟ್ ಮಾಡಿಬಿಟ್ಟು ಕಬಾಬ್ ಮಾಡಿ ಮತ್ತು ಇದರಲ್ಲೇ ಒಂದು ಸ್ವಲ್ಪ ಕೈಮಾ ಉಂಡೆ ಸಾಂಬಾರು ಮಾಡ್ಕೊತೀನಿ. ಹ್ಞೂ
I need to
ಆಯಿತು, ಚಿಕನ್ ಎಲ್ಲ ಕಟ್ ಮಾಡಿಕೊಂಡೆ. ಚಿಕನ್ ಕಟ್ ಮಾಡಿಕೊಂಡು ಅದು ಕೈಮಾ ಉಂಡೆ ಮಾಡೋದಕ್ಕೂ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಕಬಾಬ್ಗೆ ರೆಡಿ ಮಾಡಿಕೊಂಡೆ, ಮತ್ತು ಇಲ್ಲಿ ಕೈಮಾ ಉಂಡೆ ಮಾಡೋದಕ್ಕೂ ರೆಡಿ ಮಾಡಿ ಇಟ್ಟಿದ್ದೀನಿ. ಇಲ್ಲಿ ನಮ್ಮ ಸಾಹೇಬರು ಚೆಕ್ ಮಾಡ್ತವ್ರೆ ಸೂಪ್ನ. ಇದೇನಿಲ್ಲ ಫ್ರೆಂಡ್ಸ್, ಬೇಯಿಸ್ಕೊಂಬಿಟ್ಟು ಅದು ಕುಕ್ಕರ್ ಪ್ರೆಷರೆಲ್ಲ ಹೋದ್ಮೇಲೆ ಸ್ವಲ್ಪ ಗಟ್ಟಿಯಾಗಿತ್ತು, ನೀರು ಹಾಕ್ಕೊಂಬಿಟ್ಟು ನಮ್ಗೆ ಯಾವ ರೀತಿ ಕನ್ಸಿಸ್ಟೆನ್ಸಿ ಬೇಕೋ ಆ ರೀತಿ ಹೆಚ್ಚಿಸ್ಕೊಬೇಕು. ಸರಿ ತಡಿ, ಸೌಂಡ್ ಮಾಡಬೇಡ.
Okay.
ಈ ರೀತಿ ಇದೆ.
ಚೆನ್ನಾಗೈತಾ?
ಹ್ಞೂನಪ್ಪಾಜಿ ಚೆನ್ನಾಗಿದೆ
ಹ್ಮ್. ಮಮ್ಮಿ, ನಾ ಒಂದು ಬೇಸಕ್ಕೆ ಹಾಕ್ತೀನಿ.
ನೋಡಿ, ಫುಲ್ ಎಲ್ಲ ಚೆನ್ನಾಗಿ. ಹಾಂ ತಡಿಯಪ್ಪಾಜಿ ಮಾತಾಡಬೇಡ. ನೋಡಿ ಎಲ್ಲ ಚೆನ್ನಾಗಿ ಬೆಂದ್ಕೊಂಡು
ನಮ್ಮನ.
ಈ ರೀತಿ ಮಾಡ್ಕೊಂಡಿದ್ದೀನಿ. ಕೈ ತೆಗಿಯೋ, ಬಿಸಿ ಬಿಸಿ ಸ್ವಲ್ಪ ಗಟ್ಟಿನೇ ಅನ್ನಿಸ್ತಿದೆ ನನಗೂ. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊತೀನಿ. ಸೊ ಇಷ್ಟೇ. ಸೂಪೆಲ್ಲ ಎಷ್ಟೊಂದು ಥರ ಮಾಡ್ತೀವಲ್ವ, ಇದು ಜಸ್ಟು ಕುಡಿಯೋಕ್ಕಷ್ಟೇ ಮಾಡ್ಕೊಂಡಿದ್ದೀನಿ ನಾನು. ನನ್ನ ಫ್ರೆಂಡ್ ಸ್ವಲ್ಪ ಕೊಟ್ಟು ಕಳಿಸ್ಬಿಟ್ಟು ನಾವು ಸ್ವಲ್ಪ ಕುಡಿಯೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಜಾಸ್ತಿ ಮಾಡಿದ್ದೀನಿ. ಸೊ ಇಷ್ಟೇ ಫ್ರೆಂಡ್ಸ್. ಇವಾಗ ಒಂದು ಸ್ವಲ್ಪ ಸೂಪೆಲ್ಲ ಕುಡ್ಕೊಂಬಿಟ್ಟು
Mummy, how do you off it?
ಆಮೇಲೆ ಕೈಮಾ ಉಂಡೆ ಸಾಂಬಾರನ್ನ ಮಾಡ್ತೀನಿ.
How do you off it?
ಏನು ಆಯಿತಾ?
How do you off?
ಇನ್ನು ಸ್ವಲ್ಪ ತೆಳು ಮಾಡ್ಕೊತೀನಿ ತಡಿಯೋ, ನೀರು ಹಾಕ್ಬಿಟ್ಟು. ನೋಡು ಗಟ್ಟಿನೇ ಆಗಿದೆ. ಒಂದು ಸ್ವಲ್ಪ ಒಂದು ಸ್ವಲ್ಪ ನೀರು ಹಾಕಿ ಇನ್ನೊಂದು ಕುದಿ ಕುದಿಸ್ಕೊಂಬಿಡೋಣ. ಬಂದರು ನನ್ನ ಫ್ರೆಂಡ್ಸ್, ನಾಳೆ ಸಿಗ್ತೀನಿ ಫ್ರೆಂಡ್ಸ್, ಬಾಯ್ ಬಾಯ್. ಬಂದ್ರಾ? ಹಾಯ್ ಫ್ರೆಂಡ್ಸ್, ನಿನ್ನೆ ವ್ಲಾಗ್ನ ಇವತ್ತು ಕಂಟಿನ್ಯೂ ಮಾಡ್ತಿದ್ದೀನಿ. ಕತ್ಲೆ ಅನ್ಸುತ್ತಲ್ವಾ, ಇಲ್ಲಿ ಬೆಳಕಿದೆ. ಸೊ ಇವಾಗ ನಮ್ಮದು ಫ್ರೆಂಡ್ ಸುನೀಲ್ ಮತ್ತು ವಿದ್ಯಾ ಇದ್ದಾರಲ್ಲ, ಅವ್ರದ್ದು ಆ್ಯನಿವರ್ಸರಿ ಇದೆ. ಸೊ ಕೇಕ್ ಕಟ್ ಮಾಡಿಸ್ ಬರೋಣ ಅಂತ ಅಂದ್ಬಿಟ್ಟು ಫುಲ್ ಸರ್ಪ್ರೈಸ್ ಕೊಡುವ ಅಂತ ಹೋಗ್ತಿದ್ದೀವಿ. ಅವ್ರ ಮನೇಲಿರ್ತಾರೋ ಇಲ್ವೋ ಗೊತ್ತಿಲ್ಲ.
ಅವರೆಲ್ಲರೂ ಹೋಗಿದ್ರೆ
ಅವರೆಲ್ಲಾದರೂ ಹೋಗಿದ್ರೆ ಕೇಕ್ ತಂದ್ಬಿಟ್ಟು ನಾವೇ ತಿನ್ನೋದಷ್ಟೇ.
ಅವ್ರಿಗೆ ವಿಡಿಯೋ ಕಾಲ್ ಮಾಡಿ ಕಟ್ ಮಾಡ್ತಾರೆ.
ಸೊ ಬನ್ನಿ ಇವಾಗ ಕೇಕ್ ತೊಗೊಂಬಿಟ್ಟು ಅವ್ರ ಮನೆಗೆ ಹೋಗೋಣ. ನಾನೇ ಡ್ರೈವ್ ಮಾಡ್ತಿದ್ದೀನಿ. ಕತ್ಲೆ ಕತ್ಲೆ.
ನೋಡಿ ಫ್ರೆಂಡ್ಸ್, ಫುಲ್ ಪರ್ಫೆಕ್ಟಾಗಿ ಕಲಿಸ್ಕೊಟ್ಟಿನಿ.
ನೋಡಿ ಎಷ್ಟು ಚೆನ್ನಾಗಿ ಕುಮಾರ್ ಎಷ್ಟು ಚೆನ್ನಾಗಿ ಕಲ್ಸ್ಕೊಟ್ಟವ್ರೆ.
ಹ್ಞೂ ಎಕ್ಸಿಲೇಟರ್ ಆದವಳು
ಈ ಹೊಡಿ ನಾಸ್ಲೇ.
ಸದ್ಯ ಇನ್ನು ಆರಾಮ ಆರಾಮ ಮನೆ ರೆಸ್ಟ್ ಮಾಡ್ಬೋದು ನಾನು. ಎಲ್ಲರೂ ಹೋಗ್ಬರ್ರಿ, ನಾನು ಮಾತ್ರ ಕರೆಯಂಗಿಲ್ಲ.
Good night.
ಮೂವತ್ತೈದು ನಲವತ್ತಲ್ಲಿ ಹೋಗ್ತಾ ಇದ್ದಾಳೆ.
ಹಂಗೆಲ್ಲ ಹಾಕ್ಬಾರ್ದು, ತಪ್ಪಾಗ ತಪ್ಪಾಗಲ್ಲ. ಫೈವ್ ಮೈಲ್ಸ್ ಓಕೆ ಫ್ರೆಂಡ್ಸ್, ನಡೆಯುತ್ತೆ.
ಸ್ಟಾಪ್, ಅಲ್ಲಿ ರೈಟ್ ತಗೋಬೇಕು, ಇದು ಲೆಫ್ಟ್ ತಗೋಬೇಕು.
ಎಲ್ಲಿ ಹೇಳ್ರಿ?
ಆ ಕಾರ್ ಇದೆ ನೋಡಲ್ಲಿ, ಆ ಕಾರ್ ಬಂತಲ್ಲ ಅಲ್ಲಿ, ಇಲ್ಲೇ.
ಶಾಪ್ ಹತ್ರ ತಾನೆ?
ಹಾಂ, ಸ್ಟಾಪ್ ಸ್ಟಾಪ್ ಮಾಡು. ಆ ಕಾರ್ ಹೋದ್ಮೇಲೆ ತಗೋ. ನಡಿ ನಡಿ, ಆ ಕಾರಿಂದ ನಡಿ, ಅವ್ರು ಬರೋದ ನಡಿ. ಓ ಲಾರಿ ಸರ್ಕತ್ತ ತೆಗಿಸ್ತೆ. ಹೋದ ಜನ್ಮದ ಲಾರಿ ಡ್ರೈವರ್ ಆಗಿದ್ದ.
Next trip ಮಂದಿ ಡ್ರೈವ್ ಮಾಡಬೇಕು ಮತ್ತೆ ಮಮ್ಮಿ.
ಎಸ್ ಚಿರು, ನಿಮ್ಮ ಅಪ್ಪನ ಮಲಕ್ಕೆ ಗೊರಕೆ ಹೊಡಿಯಕ್ಕೆ ಬಿಟ್ಬಿಟ್ಟು ನಾನು ನಾನು ಹೊಡಿತಾ ಇರೋದು.
ಲೆಫ್ಟ್.
ಲೆಫ್ಟಾ?
ಬಂದಲ್ಲ, ಮತ್ತಿದು food line.
We go to Publix.
I I know Publix is food line ಅಂತೆ.
Yeah, this is Food Lion Chiru.
Publix ಬಂದ್ವಿ ಇಲ್ಲಿ ಕೇಕ್ ತಗೊಳ್ಳೋಣ ಅಂತ. ನೋಡಿ ಎಷ್ಟೊಂದು ಕೇಕ್ಸ್ ಇದಾವೆ ಇಲ್ಲಿ. ನಾವು ಇವಾಗ ಇದು ತಗೊಂತಿದೀವಿ. ಸರ್ ಚೆನ್ನಾಗಿದೆ. ಚಿರೋ ನಿಕ್ಕೋಗೆ ಫ್ರೀ ಕುಕ್ಕಿ.
ಮತ್ತೆ
ತಿನ್ರಿ ತಿನ್ರಿ.
ಸ್ನ್ಯಾಕ್ ಇದು.
ಕಿಡ್ಸ್ ಸ್ನ್ಯಾಕ್ಸ್ ಹೌದು.
ಏನಾದ್ರು ಸ್ನ್ಯಾಕ್ ಬೇಕಂತ ಕೇಳ್ಬೋದಾ?
ಹ್ಮ್ ಇದು ಅದು ಬರ್ಕೊಡಲ್ವೇನ್ರಿ ಹ್ಯಾಪಿ ಆನಿವರ್ಸರಿ ಅಂತ?
ಏ ಇದು ಬರ್ ಜಾಗ ಇಲ್ಲ, ಅಲ್ಲಿ ತಗೋಬೇಕಷ್ಟೇ.
ಎಲ್ಲಿ ಬರೀತಾರಲ್ಲ ಹಂಗೆ ಒಂದೇನೋ ಚುಚ್ಚೋದಿದ್ರೆ ತಗೊಂಬೋಣ. ಈ ಕಡೆ ಜ್ಯೂಸ್ ತಗೊಳಕ್ ಬಂದೀವಿ.
ಎಣ್ಣೆ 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 ಎಣ್ಣೆ.
ಎಣ್ಣೆ ಎಣ್ಣೆ ತಗೊಳಕ್ಕೆ ವೈನ್ ಬಾಟಲ್.
Niku, you are eating me again.
ನೋಡಿ ಫ್ರೆಂಡ್ಸ್, ಇವೆಲ್ಲನೂ ವೈನ್ಗಳು. ವೈನ್ ಅಲ್ಲೇನ್ರಿ? ವೈನ್ ತಾನೆ ಇವೆಲ್ಲ?
ಅಯ್ಯೋ, champagne
wine, ಶಾಂಪೈನ್ ಎಲ್ಲ ನೋಡಿ ಎಷ್ಟು ಥರ ಇದಾವೆ.
Bye bye. I'm going.
champagne champagne champagne.
ಅಲ್ಲಿಂದ ಇಲ್ಲಿ ತನಕನೂ ಅವೇನೆ. ಹ್ಮ್ ಈ ಕಡೆನೂ ಇದ್ದಾವೆ ನೋಡಿ, ಎಲ್ಲ ಇದ್ದಾವೆ. ಬಂದ್ವಿ ಅವ್ರ ಮನೆ ಹತ್ರ. ಇದ್ದಾರೆ, ಒಳಗಡೆ ಇದ್ದಾರೆ. ಬೆಲ್ ಮಾಡಿ ಮಾಡಿ ಮಾಡಿ.
ಹಾ, ಐದು.
ಅವಿರ ಅವಿರ ಬಂದ್ಲು. ಕ್ಯಾಮ್ರಾದಲ್ಲಿ ಗೊತ್ತಾಗಿರುತ್ತೆ.
ಯಾಕೋ ಬ್ಲೂ ಲೈಟ್ ವರ್ಕ್ ಆಗ್ತಿಲ್ಲ ಅದು.
ಹ್ಮ್ ಅಲ್ಲಿ ನೋಡ್ತಾವ್ರು ನಮ್ಮನ್ನ.
ನೋಡ್ತಾ ಹ್ಞೂ ಹಲೋ.
ಹಾಯ್, ಬನ್ನಿ ಬನ್ನಿ, ಡೋರ್ ಓಪನ್ ಮಾಡಿ ಬನ್ನಿ.
ಸೊ ಅದಕ್ಕೆ ಅದು ವೈಟ್ ಲೈಟ್ ಆನ್ ಇದು. ಹ್ಮ್ It's Chirunico!
Hi.
Hi, happy anniversary!
Happy anniversary. ಎಲ್ಲಿ ನಮ್ಮ ಹುಡುಗಿ?
ಜಸ್ಟ್ ಮಿಸ್ ಆಗ್ತಿದ್ವಿ, ಲೇಟಾಗಿ ಬಂದಿದ್ರೆ ಎಲ್ಲ ಹೊರಟಿದ್ವಿ.
Hi, Chiru! You, I just came to you.
just miss ಆಗ್ತಿದ್ವಿ ಅಂದೆ.
Your, you, you came
ಎಲ್ಲ ಹೊರಟಿದ್ರಾ?
ಬನ್ನಿ ಹೋಗೋಣ ಹೋಗೋಣ.
to my school.
ನಾವು ಜಸ್ಟ್ ವಿಸಿಟ್ ಕೊಟ್ಟೋಣ ಅಂತ ಬಂದಿದ್ವಿ.
What dress do you have?
Hi.
Vidya, happy anniversary.
ಅಯ್ಯೋ, thank you, thank you, thank you, thank you so much. Greeting.
Happy anniversary.
Obviously, thank you so much. <laughs> Just ಇನ್ನೇನು.
Thanks for the surprise.
ಅದೇ ಅನ್ಕೊಂಡ್ವಿ, ಮೋಸ್ಟ್ ಇರಲ್ಲ ಮನೇಲಿ, ಎಲ್ಲರೂ ಹೊರಗಡೆ ಹೋಗಿರ್ತಾರೆ.
ಹಾಂ ಹಾಂ ಹಾಂ.
ಕಾಲ್ ಕಾಲ್ ಮಾಡೋಣ ಬೇಡ, ಟ್ರೈ ಮಾಡೋಣ ನೋಡೋಣ ಅಂತ ಸುಮ್ಮನೆ ಬಂದ್ವಿ.
ಹಾ,
ಇಲ್ಲ, ಯೂಶಲಿ ಡಿನ್ನರ್ ಅಂದ್ರೆ ಲೇಟ್ ಅಲ್ಲ.
Hello, happy anniversary.
ಅದು ಆಮೇಲೆ ಫ್ರೈಡೇ night ಅಲ್ವಾ, ಮೋಸ್ಟ್ಲಿ ಹೊರಗಡೆ ಹೋಗ್ತಾರೆ ಅಂತ ಅನ್ಬಿಟ್ಟು.
ಹಾಂ, Correct.
Can I see it?
Yeah, yeah.
ಬಂಗಿರಿ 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 ಬಂಗಿರಿ
Say hi.
Card ಅದು.
ಬಂಗಿರಿ ಬಂಗಿರಿ ಮುದ್ದೆ ಮುದ್ದೆ.
ಹಾಯ್,
Hi Chiru, hi Nikku.
ಏನ್ ಸಮಾಚಾರ?
ಏನಿವತ್ತು?
ನೂ ನೂರು ವರ್ಷ
ನಗುತ್ತಾ ಬಾಳಿ.
ಹ್ಞೂ ಹ್ಞೂ.
ನಗ್ತಾ ನಗ್ತಾ ಬಾಳಿ ಬದುಕಿ ಇನ್ನೊಂದು ನಾಲ್ಕು ಮಕ್ಳು ಎತ್ಕೊಂಡು.
Thank you. ಅಯ್ಯೋಪ್ಪ, ಇರೋ ಎರಡು ಸಾಕಪ್ಪ.
It's not birthday, so first ನಿಮ್ಮದು.
It's peanut butter.
ಇದು ವಿದ್ಯಾ ವಿದ್ಯಾ ಇವಳ ಹತ್ರ ಇಸ್ಕೋ ವಿದ್ಯಾ.
ಅದು ನೈಫ್.
Happy anniversary. ತಿಳ್ಕೊಬಿಡಿ, ನಾನು ಅವಳು ವಿದ್ಯೆನ ಒಂಚೂರು ತಿನ್ನಿಸ್ತೇನೆ. Happy anniversary.
ಹಾಂ, ಸ್ವಲ್ಪ
ನೀವು ಬರ್ರಿ.
It's so sweet. I choose.
Happy anniversary ಅಂತ ಹೇಳ್ರಿ.
ಹ್ಯಾಪಿ ಆನಿವರ್ಸರಿ.
Thank you.
ಹ್ಞೂ.
ಹ್ಞೂ, ತಿಂತೀವಿ, ಇಬ್ಬರು ತಿಂತೀವಿ. ಇಲ್ಲ, ಪರವಾಗಿಲ್ಲ, ಇರ್ಲಿ.
ಎಡ್ಸುತ್ತಾ?
Look at this cliff.
ಹುಷಾರ ನಡೀರಪ್ಪಾಜಿ.
No,
ಇವಾಗ ಇಲ್ಲಿ ಊಟ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ.
Look at this cliff.
ಹಾ ಬರ್ರಿ ಬರ್ರಿ, ನೋ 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 ನೋ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ. ಇಲ್ಲಿ ಶಾರ್ಲೆಟ್ ಡೌನ್ ಟೌನಿಗೆ hotel ಬಂದು ಈ ಕಡೆ ಈ ಕಡೆ ಈ ಕಡೆ, ಇಲ್ಲಿ ಇಲ್ಲಿ ಬನ್ನಿ
No, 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 no. Yes, sir.
ನೋಡಿ. ಲಾ ಕ್ಯಾಪಿಟಲ್ ಮ್ಯಾಕ್ಸ್ ಇಲ್ಲಿ ಬಂದೀವಿ. ಹುಷಾರ್ ಹುಷಾರ್, ವೆಯ್ಟ್ ವೆಯ್ಟ್ ವೆಯ್ಟ್. ಏನದು?
Um, You got it.
Veggie fajita.
You got it.
Veggie
ಇದು ಸುನಿಲ್ದು.
Veggie veggie taco.
Veggie taco.
ಇದು ಖುಷಿ ಆಗುತ್ತಾ?
ಹಾ ಟೇಸ್ಟ್ ಚೆನ್ನಾಗಿದೆ ಅಪ್ಪಾಜಿ, ಚೆನ್ನಾಗಿದ್ದ? ಚೆನ್ನಾಗಿದೆಯಾ ಅಣ್ಣ?
ಅರೆ, is it good?
How do you like it?
ಅಲ್ಲಿ ಅಲ್ಲಿ ನೋಡು.
ಹಾ ಅಣ್ಣ,
ಚೀಸ್.
ಓ ಚೀಸ್. ಹಾ ತಿನ್ನಪ್ಪಾಜಿ, ತಿನ್ನಪ್ಪಾಜಿ ಎಲ್ಲ. ಹಂಗೆ ಸುನಿಲ್ ಅವ್ರದ್ದು ಒಂದು ಪ್ಲೇಟ್ ಇಡಿ ವಿದ್ಯಾ.
ರಹೀಮ್.
ಬಂದ್ವಿ ಮನೆಗೆ, ಟೈಮು ಹನ್ನೊಂದು ಗಂಟೆ. ಊಟ ಎಲ್ಲ ತಿನ್ಕೊಂಡು ಚೆನ್ನಾಗಿ ಚಿರುನಿಕ್ಕು ಬರ್ತಾನೆ ಮಲ್ಕೊಂಬಿಟ್ರು ಇಬ್ಬರೂ. ಸೊ ಮಲ್ಕೊಂಡವ್ರೆ, ನಾನು ಮಲ್ಕೊತೀನಿ. ಹನ್ನೊಂದು ಗಂಟೆ ಆಗಿದೆ ಇವಾಗ ಟೈಮು. ಸ್ವಲ್ಪ ವೀಡಿಯೋ ಎಡಿಟ್ ಮಾಡೋದಿತ್ತು, ಅದು ಮಾಡ್ತಾಯಿದ್ದೀನಿ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್.